ನಮಸ್ಕಾರ ಸ್ನೇಹಿತರೆ, ತನ್ನದೇ ಅಲ್ಲದ ದೇಶಕ್ಕೆ ನುಗ್ಗಿ ಯುದ್ಧ ಮಾಡೋದು, ರಹಸ್ಯ ಕಾರ್ಯಾಚರಣೆ ನಡೆಸೋದು, ಬಾಂಬ್ ದಾಳಿ ಮಾಡೋದು ಅಷ್ಟೇ ಅಲ್ಲ, ಆ ದೇಶದ ಅಧ್ಯಕ್ಷರನ್ನೇ ಸೆರೆ ಹಿಡಿದುಕೊಂಡು ಹೋಗೋದು, ಇಡೀ ಜಗತ್ತು ತನ್ನ ಹಿಡಿತದಲ್ಲಿದೆ ಅನ್ನೋ ರೀತಿಯಲ್ಲಿ ವರ್ತಿಸೋದು ಅಮೇರಿಕಕ್ಕೆ ಹೊಸದೇನಲ್ಲ. ಇತ್ತೀಚೆಗೆ ಅಮೇರಿಕ ವೆನಿಜುಲಾದ ಮೇಲೆ ನಡೆಸಿರುವ ದಾಳಿ ಮತ್ತು ಆ ಬಳಿಕ ತೆಗೆದುಕೊಂಡಂತಹ ಕ್ರಮಗಳು ವಿಶ್ವದಾದ್ಯಂತ ಭೀತಿಯನ್ನ ಹುಟ್ಟಿಸಿದೆ. ಆರ್ಥಿಕ ಲಾಭಕ್ಕಾಗಿ ವಿದೇಶಗಳ ಮೇಲೆ ಸುಂಕಾಸ್ತ್ರ ಪ್ರಯೋಗಿಸುತ್ತಿದ್ದ ಅಮೇರಿಕ ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ನೇರವಾಗಿ ಸೇನಾಸ್ತ್ರವನ್ನ ಬಳಸ್ತಾ ಇದೆ. ಯುದ್ಧ ನಿಲ್ಲಿಸಿದ್ದೇನೆ, ಶಾಂತಿ ಪ್ರಶಸ್ತಿ ಕೊಡಬೇಕು ಅಂತ ಹೇಳ್ತಿದ್ದಂತಹ ಡೊನಾಲ್ಡ್ ಟ್ರಂಪ್ ಈಗ ಯುದ್ಧದ ಹಾದಿ ಹಿಡಿದಿರೋದು ಅನೇಕ ದೇಶಗಳಲ್ಲಿ ಆತಂಕವನ್ನ ಹೆಚ್ಚಿಸಿದೆ. ಇತಿಹಾಸವನ್ನ ನಾವು ನೋಡೋದಾದ್ರೆ ಅಮೇರಿಕ ಯಾವಾಗಲೂ ಸಾಮ್ರಾಜ್ಯಶಾಹಿ ಮನೋಭಾವನೆಯನ್ನ ತೋರಿಸಿದೆ. ವಿದೇಶಗಳ ಮೇಲೆ ದಾಳಿ ಮಾಡಿ ಅಲ್ಲಿ ತನ್ನ ಹಿಡಿತ ಸಾಧಿಸೋದು ಅಮೇರಿಕಾದ ಹಳೆಯ ಚಾಳಿ. ಅದೇ ರೀತಿ ಇತ್ತೀಚೆಗೆ ವೆನಿಜುಲಾದ ಮೇಲೆ ದಾಳಿ ನಡೆಸಿ ಅಲ್ಲಿನ ಅಧ್ಯಕ್ಷ ಮಡೂರೋ ಅವರನ್ನ ಅಪಹರಿಸಿ ಬಂಧನದಲ್ಲಿಟ್ಟಿದೆ. ಸುಭದ್ರ ಸರ್ಕಾರ, ಡ್ರಗ್ಸ್ ವಿರುದ್ಧ ಹೋರಾಟ ಇವೆಲ್ಲ ನೆಪ ಮಾತ್ರ. ಆದರೆ ಅಸಲಿ ಕಾರಣ ಬೇರೆನೇ ಇದೆ ಎನ್ನಲಾಗ್ತಾ ಇದೆ. ವೆನಿಜುಲಾದ ಬೆನ್ನಲ್ಲೇ ಅಮೆರಿಕಾದ ನೆರೆಯ ಪುಟ್ಟ ರಾಷ್ಟ್ರಗಳಲ್ಲೂ ಈಗ ಭೀತಿ ಮನೆ ಮಾಡಿದೆ. ಯಾವಾಗ ಬೇಕಾದರೂ ನಮ್ಮ ಮೇಲೂ ಕೂಡ ದಾಳಿ ಆಗಬಹುದು ಎಂಬ ಆತಂಕ ಎಲ್ಲೆಡೆ ವ್ಯಕ್ತವಾಗ್ತಾ ಇದೆ. ಒಂದು ಕಾಲದಲ್ಲಿ ದಕ್ಷಿಣ ಅಮೆರಿಕಾದ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿದ್ದಂತಹ ವೆನಿಜುವೆಲಾ ಇಂದು ಕರುಣೆಗೆ ಪಾತ್ರವಾಗಿದೆ. ವಿಶ್ವದ ಅತಿ ದೊಡ್ಡ ತೈಲ ನಿಕ್ಷೇಪವನ್ನ ಹೊಂದಿದ್ರೂ ಕೂಡ ಇವತ್ತು ಆ ದೇಶ ಆರ್ಥಿಕವಾಗಿ ದಿವಾಳಿಯ ಅಂಚಿನಲ್ಲಿದೆ. ಕ್ಯಾರಾಕಾಸ್ ಮೇಲೆ ನಡೆದ ಒಂದು ದೊಡ್ಡ ದಾಳಿಯೇ ಇಡೀ ದೇಶದ ಪರಿಸ್ಥಿತಿಯನ್ನೇ ಬದಲಾಯಿಸಿಬಿಟ್ಟಿದೆ. ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಸಾಮಾನ್ಯ ಜನ ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ಇಂದಿನ ವೆನಿಜುವೆಲಾದ ಸ್ಥಿತಿ ಏನು? ತೈಲ ನಿಕ್ಷೇಪಗಳ ಕತೆ ಏನು? ಭಾರತಕ್ಕೆ ಇದರಿಂದ ಏನಾದರೂ ಲಾಭ ಇದೆಯಾ? ಇವೆಲ್ಲವನ್ನ ನೋಡೋಣ. ವೆನೆಜುವೆಲಾಕ್ಕೆ ವಿಶ್ವದಲ್ಲೇ ಅತಿ ದೊಡ್ಡ ತೈಲ ನಿಕ್ಷೇಪ ಇದೆ. ಇದನ್ನೇ ಕಪ್ಪು ಚಿನ್ನ ಅಂತ ಕರೆಯಲಾಗುತ್ತೆ. ವಿಶ್ವದ ಒಟ್ಟು ತೈಲ ಸಂಗ್ರಹದಲ್ಲಿ ಶೇಕಡ ಹದಿನೆಂಟರಷ್ಟು ವೆನೆಜುವೆಲಾದಲ್ಲಿದೆ. ಆದರೆ ಇಲ್ಲಿವರೆಗೂ ಕೂಡ ಶೇಕಡ ಒಂದರಷ್ಟು ಮಾತ್ರ ಹೊರತೆಗೆದಿದ್ದಾರೆ. ಕಾರಣ ಏನು? ವೆನೆಜುವೆಲಾದ ತೈಲ ಗಲ್ಫ್ ರಾಷ್ಟ್ರಗಳ ತೈಲದಂತಿಲ್ಲ. ಇದು ತುಂಬ ಭಾರವಾದ ತೈಲ. ಇದನ್ನು ಸಂಸ್ಕರಿಸೋದಕ್ಕೆ ಅತ್ಯಾಧುನಿಕ ಸೌಲಭ್ಯಗಳು ಬೇಕು.
ಅಂತಹ ಸೌಲಭ್ಯ ವೆನೆಜುವೆಲಾಕ್ಕೆ ಇರಲಿಲ್ಲ. ಅದರ ಮೇಲೆ ಅಮೆರಿಕ ವಿಧಿಸಿದ್ದಂತಹ ನಿರ್ಬಂಧಗಳಿಂದ ತೈಲ ರಫ್ತು ಕೂಡ ನಿಂತು ಹೋಯಿತು. ಇದೇ ವೆನಿಜುವೆಲಾಕ್ಕೆ ದೊಡ್ಡ ಹೊಡೆತ ಕೊಟ್ಟಂತಾಯಿತು. ಈಗ ಇದನ್ನೇ ಅವಕಾಶ ಮಾಡಿಕೊಂಡು ಟ್ರಂಪ್ ಶತಕೋಟಿ ಡಾಲರ್ ಹೂಡಿಕೆ ಮಾಡಿ ಮೂಲಸೌಕರ್ಯ ಅಭಿವೃದ್ಧಿ ಮಾಡುವಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆದರೆ ಇಷ್ಟು ದೊಡ್ಡ ತೈಲ ಸಂಪತ್ತು ಇದ್ದರೂ ಜನ ಅನ್ನಕ್ಕಾಗಿ ಹೋರಾಡ್ತಾ ಇರೋದು ದುರದೃಷ್ಟಕರ. ಇನ್ನು ಭಾರತದ ಮೇಲೆ ಇದರ ಪರಿಣಾಮ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ವೆನಿಜುವೆಲಾ ಜೊತೆ ಭಾರತದ ವ್ಯಾಪಾರ ವಹಿವಾಟು ತುಂಬ ಕಡಿಮೆ. ಆದ್ದರಿಂದ ವೆನಿಜುವೆಲಾದಲ್ಲಿ ಏನೇ ಬೆಳವಣಿಗೆ ಆದರೂ ಭಾರತದ ವ್ಯಾಪಾರಕ್ಕೆ ಹೆಚ್ಚು ಪರಿಣಾಮ ಬೀರುವ ಸಾಧ್ಯತೆಗಳು ಇಲ್ಲ. ಆದರೆ ವೆನಿಜುವೆಲಾದ ಒಳಗಿನ ಪರಿಸ್ಥಿತಿ ಭಯಾನಕವಾಗಿದೆ. ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಹಸಿವು ಜನರನ್ನ ಕಾಡ್ತಾ ಇದೆ. ಬೊಲಿವರ್ ಎನ್ನುವ ವೆನೆಜುವೆಲಾದ ಕರೆನ್ಸಿ ಭಾರತದ ರೂಪಾಯಿಗಿಂತ ಮೂರು ಪಟ್ಟು ಕುಸಿದಿದೆ. ಇಂದು ಒಂದು ಭಾರತೀಯ ರೂಪಾಯಿಗೆ ಸುಮಾರು ಮೂರು ಪಾಯಿಂಟ್ ಏಳು ಆರು ಬೊಲಿವರ್ ಮೌಲ್ಯ ಇದೆ. ಬಾಡಿಗೆ ಮನೆ, ವಾಹನಗಳ ವೆಚ್ಚ ಶೇಕಡ ಅರವತ್ತ್ಮೂರು ಪಾಯಿಂಟ್ ಏಳರಷ್ಟು ಏರಿಕೆಯಾಗಿದೆ. ದಿನಸಿ ವಸ್ತುಗಳ ಬೆಲೆ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಎಂಟರಷ್ಟು ಹೆಚ್ಚಳವಾಗಿದೆ. ರೆಸ್ಟೋರೆಂಟ್, ಹೋಟೆಲ್ ದರಗಳ ಬೆಲೆ ಶೇಕಡ ನೂರ ಅರವತ್ತ್ಮೂರು ಮೀರಿದೆ. ದಿನಸಿ ತಲುಪೋದೇ ಕಷ್ಟ. ಒಂದು ಲೀಟರ್ ಹಾಲು ನೂರ ಎಪ್ಪತ್ತೈದು ರೂಪಾಯಿ, ಒಂದು ಪ್ಯಾಕ್ ಬ್ರೆಡ್ಡು ನೂರ ಎಪ್ಪತ್ತು ರೂಪಾಯಿ, ಒಂದು ಕೆ ಜಿ ಅಕ್ಕಿ ನೂರ ಇಪ್ಪತ್ತು ರೂಪಾಯಿ, ಒಂದು ಡಜನ್ ಮೊಟ್ಟೆ ಇನ್ನೂರ ನಲವತ್ತು ರೂಪಾಯಿ. ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ ಮೂರ್ನಾಲ್ಕು ಪಟ್ಟು ದುಬಾರಿಯಾಗಿದೆ. ಟೊಮೊಟೊ ಕೆ ಜಿಗೆ ನೂರ ಎಂಬತ್ತೆರಡು ರೂಪಾಯಿ ಆಗಿದೆ. ವೆನಿಜುವೆಲಾದಲ್ಲಿ ಸಾಮಾನ್ಯವಾಗಿ ಬಳಸುವ ಆಹಾರಗಳು ಅಕ್ಕಿ, ಜೋಳ, ಬೀನ್ಸ್, ಚೀಸ್, ಗೋಮಾಂಸ. ಆದರೆ ಬೆಲೆ ಜಾಸ್ತಿಯಾದ ಕಾರಣ ಜನ ಖರೀದಿಸಲು ಆಗ್ತಾ ಇಲ್ಲ. ಕೆಲವು ಕಾರ್ಮಿಕರು ಹಣ ಬೇಡ, ಊಟ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿಮೂರರಿಂದ ವೆನಿಜುವೆಲಾದ ಅಧ್ಯಕ್ಷರಾಗಿರುವ ನಿಕೋಲಸ್ ಮಡುರೋ ಅವರ ಅಧಿಕಾರವನ್ನ ಅಮೆರಿಕ ಪ್ರಶ್ನೆ ಮಾಡ್ತಲೇ ಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನ್ಯಾಯಯುತವಾಗಿಲ್ಲ ಅನ್ನೋದು ಅಮೆರಿಕಾದ ಆರೋಪ. ರಾಜತಾಂತ್ರಿಕ ಪ್ರಯತ್ನಗಳು, ಆರ್ಥಿಕ ಒತ್ತಡಗಳು ಈ ಎಲ್ಲವೂ ವಿಫಲವಾದಾಗ ಅಮೆರಿಕ ನೇರ ದಾಳಿಗೆ ಇಳಿದಿದೆ. ಈಗ ಯಾವ ಅಮೆರಿಕನ್ ತೈಲ ಕಂಪನಿಗೆ ವೆನಿಜುಲಾದ ಹೊಣೆ ಕೊಡಬೇಕು ಎಂಬ ಬಗ್ಗೆ ಟ್ರಂಪ್ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ತೈಲವೇ ವೆನಿಜುವೆಲಾದ ಗಾಯಕ್ಕೆ ಔಷಧಿಯಾಗುತ್ತಾ ಅಥವಾ ಮತ್ತಷ್ಟು ಸಂಕಷ್ಟ ತರುತ್ತಾ? ಇದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.